ಅಪ್ಪು ಇರ್ ಮಸ್ತ್ ಪಾಪಗೆ ಅಂದ.
ಹೆಂಗ್
ಮೆನು ಕಾರ್ಡ್ ಅಂತ ಒಬ್ಬ ಚೂಸ್ ಮಾಡ್ತೋಡು banana, apple.
hmm.
Hi guys, good morning, welcome back to the my YouTube channel. ಎಂಚ ಉಲ್ಲರ್ ಮಾತೆರ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲ. ಇನಿ ಮಾರ್ನಿಂಗ್ ಲಕ್ಕದ ಗಣೇಶ ಚತುರ್ಥಿಯ ಮಾತೆರಿಗ್ಲ ಶುಭಾಶಯಗಳು ಪಣೊಂದು ಇನಿತ ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲ. ಇನಿ ನಮ್ಮನ್ನ ಕಡೆಟ್ ಗಣೇಶ ಚತುರ್ಥಿನಿ ಎಂಚ ಸೆಲೆಬ್ರೇಟ್ ಮಲ್ಪುವ ಪಂದ್ ನಿಗಲ್ನೊಟ್ಟುಗು ಲಾಗ್ ಸ್ಟಾರ್ಟ್ ಮಲ್ಪುಗ, ಅಂಚನೆ ಶೇರ್ ಮಲ್ಪುಗ ಪಂದ್ ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲ. ಅಂಚನೆ ನಿಗಲ್ನ ಇಲ್ಲದಂಚಿ ಎಂಚ ಗಣೇಶ ಚತುರ್ಥಿನ ಸೆಲೆಬ್ರೇಟ್ ಮಲ್ಪುವಾರ ಪಂದ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲಿ. ಆ್ಯಕ್ಚುಲಿ ಎಂಕ
Good morning.
Good morning.
ಮಸ್ತ್ ಸಮಯ ಅಂಡ್ಗೆ ಲಾಗಡ್ ಬರಂದ್ ಪೂರ ಜನ ಪನೊಂದಿತ್ತೆರ್.
ಹ್ಮ್.
ಬುಕ್ಕೊ ಅಪ್ಪು ಇರ್ ಮಸ್ತ್ ಪಾಪಗೆ ಅಂದ.
ಹೆಂಗ್ ಗೊತ್ತಿದೆ? ಗೊತ್ತಿಚ್ಚಿ.
ಉಂದು ಪೂರ ನಾಟಕ ಗೈಸ್, ಕ್ಯಾಮರಾದ ಎದುರುಡು ನಾಟಕ ಅದ.
ನಾಟಕ. ಹಾಂ.
ಬೊಕ್ಕ ಪಿರಾಡ್ದ್ ಬಾರಿ ಜೋರ್ಲೇರ್ ಅದ, ಏನಾರು ಜೋರ್ಲೇರ್ ಮನ್ ಪಂದ್ ಕುಲ್ಲು ಪನ್ನ ಕುಲ್ಲುಡು ಅದ.
ಬಾರಿ ಜೋರಿಲ್ಲ. ಜೋರಿಲ್ಲ. ಹಾಂ.
ಆತ್ ಜೋರುಲ್ಲರ ತೈರ್ ಅಂದ್ ಅಂದ್ ಗ್ಯಾರೆ ಒಪ್ಪೊಂದೇರು ಏರ್ಲಾರ ಪಾಪ ಅಂದ್ ಪನೊಡ್ಚಿ ನಾವ.
ಒಂದು. ಹ್ಮ್. ಹ್ಮ್.
ಹ್ಞೂ ಬೊಕ್ಕ
ನಾಲೆಜ್
ದಾದನ್ನ ಪನ್ಲೆ
ನಿಕಲ್ಲ ನಮ್ಮನ ನಾಲೆಜ್.
ಇತ್ತೆ ವೀಡಿಯೋ ಮಾತ ಬರ್ಪುಜರತ್ತ ಮಲ್ಲ ಜನ ತರ ತೀರ್.
ವಿಡಿಯೋ ಮಲ್ತನತೆ ಬರ್ಪುಂಡು ವಿಡಿಯೋ ಉಂಟುಂಡು ವಿಡಿಯೋನೇ ಮಲ್ಪುಂಡು.
ಉಂದು ಸುಳ್ಳು ಗೈಸ್. ಕೋಡೆ ಕೋಡೆ ರಜೆ ಇತ್ತು ಕೂಲಿ ಬೇನೆಗ್ ಆಸ್ಪತ್ರೆಗೆ ತೋಜ್ಪಾದ್ ಬತ್ತೀನಿ.
ಕೂಲಿ ಬೇನೆ ಪನ ಪೂರ ಬರ್ರಾಪುಜಿ.
ಒಂಜಿ ವೀಡಿಯೋ ಮಲ್ಪರ ಬರ್ರ ಬಂಡ ಮಲ್ಲ ಜನ ಮಂತೇರವೇ.
ಕೂಲಿ ಬೇನೆ ಪನ ಪೂರ ಬರ್ರಾಪುಜಿ.
ಕೂಲಿ ಬೇನೆ ದಾಲ ಇತ್ತೀಚಿ ಬೊಕ್ಕ ಗೊಬ್ಬೆರೆ ಆಪುಂಡು ಬಯ್ಯ ಪೊರ್ತುಗು.
ಅವು ಗೊಬ್ಬು ನೊಪ್ಪು ಪಲ.
ಹಾಂ ಕಂಪ್ಲೇಂಟ್ ಗೈಸ್, ಗೊಬ್ಬರ ಪೋರ ಆಪುಂಡು ಎನ್ನೊಟ್ಟು ವೀಡಿಯೋಸ್ ಮಲ್ಪರ ಬರ್ರ ಆಪುಜಿ.
ಹ್ಮ್.
ನೆಕ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪಲೆ ಅವ.
ಆಪುಂಡು.
ಹ್ಞೂ ಕದಾಲೆಜ್ಜಿ ಪನ್ಲೆ
ಹಲೋ, ನನ್ನ ಬೇಲೆ ಪೂರ ಬುಡ್ತಾಂಡು.
ನನ್ನ ಪನ್ಲೆ ನಾನು ಒಂಜಿ ಟೂ ಡೇಸ್ ಕಾಪ್ಲೆ ಬೊಕ್ಕ ಎಡ್ಡೆ ಲಾಗ್ ಬರ್ಪುಂಡು.
ಎಡ್ಡೆ ಲಾಗ್ ಬರ್ಪುಂಡು ಎರಡು ದಿನ ಕಾಪ್ಲೆ ಎಡ್ಡೆ ಲಾಗ್ ಮಲ್ಪೊಲಿಗೆ ಗೊತ್ತುಜ್ಜಿ ಅಂಚ ಪನ್ಪೋಲು.
ಹ್ಞೂ ಜೋರು ಬತ್ತಿಲ್ಲ ಏನುಜ್ಜಿ.
ಎರಡು ದಿನ ಕಾಪೊಡಿಗೆ ಎಡ್ಡೆ ವಿಡಿಯೋ ಮಲ್ಪೊಲಿಗೆ ಅಂದು ಪನ್ಪೋಲು ಗೊತ್ತುಜ್ಜಿ.
ಹ್ಞೂ ಹ್ಞೂ ಹ್ಞೂ
ತಿಂಡಿ ದಾಲ ಇಜ್ಜಿತ್ತ ಬೇಗ ಲಕ್ಕಿದೀನಿ, ಬಾರಿ ಬೇಗ ಲಕ್ಕದಿನಿ ಇತ್ತೆ ತಿಂಡಿಗೆ. ದಾಲ ಮಲ್ದಿಜ್ಜಿ ಇಲ್ಲ ಇಲ್ಲ ದಾಲ ಇಜ್ಜಿ ಉಂಡು ಉದಾಸೀನಪ್ಪ ಮಲ್ಪೆರೆ. ಇರ್ ನಿಕುಲು ಏರ್ಲ ತಿನ್ಪುಜರ್ ಮಲ್ತನಲ್ಲ ವೇಸ್ಟ್.
ಹ್ಮ್.
ಇತ್ತೆ ಮೆನು ಕಾರ್ಡ್ ಪನ್ಪೆ ಒಬ್ಬರು ಚೂಸ್ ಮಲ್ತೊನುಡು ಬನಾನಾ, ಆ್ಯಪಲ್, ಚಕ್ಕುಲಿ, ಬಿಸ್ಕಿಟ್, ಚಿಪ್ಸ್, ಬೊಕ್ಕ ಒಂಜಿ ಚಿಪ್ಸ್ ಬೊಕ್ಕೊಂಜಿ ಖಾರ ಕಡ್ಡಿ ಲೆಕ್ಕ, ಖಾರ ಕಡ್ಡಿ ಲೆಕ್ಕ
ಹ್ಮ್. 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 ಹೆಂಗ್ ಬಿಸ್ಕಿಟ್ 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 చాలా ಬಿಸ್ಕಿಟ್ ಅತ್ಲ ಪೋ.
ಚಾಲ ಬಿಸ್ಕಿಟ್ಲಾ ಪೊಕ್ಕಡೆ ಗೈಸ್ ಮಲ್ತನ ತಿನ್ಪುಜರ ಐಕ್ ಇತ್ತೆ ಮಲ್ಪುನ ನಿಜ ಎಂಕೋಸ್ಕರ ಮಲ್ಪುನಿಯಾನ ಎಂಕಿನಿ ಎಂಕಲ ಉದಾಸೀನ ಉಂಡು ಅಂಚ ಅದೇ ದಾಲ ಮಲ್ದಿಜ್ಜಿ ಲಕ್ಕದಿನೆಲ್ಲ ಲೇಟ್
ಹ್ಮ್. ಹ್ಮ್. ಇದ್ರೆ
ನಿದ್ರೆ ಯಾವ ಏಳರೆ ಮುಟ್ಟ ಜಿಪ್ಪುನ್ ಗೈಸ್, ಏಳರೆ ಮುಟ್ಟ ಜಿಪ್ಪುನ್ ನಲ್ಲ ನಿದ್ರೆಗೆ. ಏಳರೆಕ್ ಲಕ್ಕುನು, ವಾಶ್ರೂಮ್ ಪೋಪುನು, ಬತ್ತದ ಅಂಗಿ ದೆಪ್ಪುನು, ಚಾ ಪರ್ಪುನು, ಬಲ್ಪುನು. ಎಡ್ಮರೆ ಕೌಲಿಪ್ಪೊಡು. ಹಾಂ ಬೀಗ.
ನಮ್ಮ.
ಹ್ಞೂ ದಸಿನಾಪ್ ಅಲ್ಮುಲು. Anything you choose and eat, okay? ಈನೇಕೆ ಎನ್ನ ಇಂಗ್ಲೀಷ್ ತೆಲ್ಕೆ ಎತ್ತನ ಪರ್ಫೆಕ್ಟ್ ಇಜ್ಜೆನ್ ಇಂಗ್ಲೀಷ್.
ಹ್ಮ್.
ಹ್ಞೂ ಮತ್ತೆ ಯಾನೇನ ತಿನ್ಪುನು ಗೊತ್ತಾವೊಂದಿಜ್ಜಿ. ಎಂಕ್ ತಿಂಡಿಯೇ ಬೋಡು ಕಾಂಡೆ ಲಕ್ಕದು. ತಿನ್ಲ.
ಯಾವ ಯಾವ
ಕಾಂಡೆ ಲಕ್ಕದ ಎಂಕ್ ತಿಂಡಿಯೇ ಬೋಡು ಗೈಸ್. ಎಂಕ್ ಬಿಸ್ಕಿಟ್, ಖಾರ ಕಡ್ಡಿ ಒಂದು ಪೂರ ಎಂಕ್ ಬಂಜಿ ಜಿಂಜುಜಿ. ದಾದ ಅಲ್ಪುನು ಇನಿ ಒಂದಿನ ಅಡ್ಜಸ್ಟ್ ಮಲ್ಪು ಇಂಚು ಪಿದಾಯಿ ಪೋರಂದು. ಹ್ಞೂ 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 ಹ್ಞೂ. ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಇನಿ ಎಂಕಲ್ನ ಯೆನ್ನ ಗಣುನ ಬರ್ತ್ಡೇ. ಸಾರಿ ಅಂಚ ಪನ್ನೇಕ್ ಯಾನೇಪಲ ಎನ್ನ ಗಣಪತಿನ ಬಾಯ್ ಫ್ರೆಂಡ್ ಪಂದ್ ಎನ್ನುವೆ. ಅಂಚ ಅದು ಐಕ್ ಪಂಡೆ ಅಂಚ ದಾಲ ಬೇತೆ ಎನ್ನೊಡ್ಚಿ, ಜಸ್ಟ್ ಜೋಕುಗ್ ಪಂಡೆ ಆತೆ. ಸೊ ಮಾತೆರೆಗ್ಲ ಗಣೇಶ ಚತುರ್ಥಿಯ ಶುಭಾಶಯಗಳು. ಯಾನಿತ್ತೆ ಪಿದಾಡ್ತೀನಿ. ಎನ್ನ ಇನಿ ಪ್ಲ್ಯಾನೇ ಬೇತಿತ್ತುಂಡು, ಬೇತೆ ಅಂಗಿ ಪಾಡೋಡು ಪಂದ್ ಯಾನ್ ಡಿಸೈಡ್ ಆದ್ ಟೈಲರ್ ಅಂಗಡಿ ಕೊರ್ದು ಬತ್ತಿತ್ತೆ. ಬಟ್ ಅವು ಟೈಟ್ ಆಪುಂಡು, ಎಂಕ್ ಅಂಗಿ ಪಾಡ್ರೆಗೆ ಆವೊಂದಿಜ್ಜಿ. ಅಂಚ ಅದು ಫೈನಲಿ ಅಂಗಿ ಪಾಡ್ಲೆಕನೆ ಆತುಂಡಿತ್ತೆ. ತೂಕ ದಾದ ಆಪುಂಡು ಇತ್ತೆ. ಎಂಕ್ ಅವೇನು ಕೂಡ ಸ್ಟಿಚ್ ಬುಡ್ಪ ಒಂದು ಕುಲ್ಲರೆ ಟೈಮ್ ಇಜ್ಜಿ. ಅಂಚ ಅದು ಈ ಡ್ರೆಸ್ಸನ್ನು ವೇರ್ ಮಲ್ತೆ. ದಾಯೆ ಪಂಡ ಸಿಂಪಲ್ ಆದ್ ಪೋದು ಎಂಕಲ್ನ ಕುಟುಂಬದ ಇಲ್ಲ ಪೋರೊಂಡು. ಅಲ್ಪ ಗಣೇಶನ್ ದೀಪೆರ್, ಅಲ್ಪ ದೀದ್ ವರ್ಷ ವರ್ಷ ಅಡೆಗೆ ಪೋಪಿನ ನಮ್ಮ ಫಸ್ಟ್ ಡೇ. ಅಡೆ ಪೋದು ದೇವರೆ ಕೈ ಮುಗ್ಗಿದು ನೆಕ್ಸ್ಟ್ ಗಣಪತಿ ದೇವಸ್ಥಾನಕ್ಲ ಪೋಡೊಂದುಲ್ಲೆ. ಬಾ ಕೈಯೇ ಬೇನೆ ಒಂದು ಕೈ ಇಂಚ ಪದೊಂದು ವೀಡಿಯೋ ಮಲ್ತೊಂದುಲ್ಲೆ. ದಾದನ ಒತ್ತುಜಿ. ಏ ಚೀ ಚೀ ಚ ಅದನ್ನು ಉಚ್ಚು ಸಹ ಇದಂಡು ಅವೆಂದು ಪೋಂದುಲ್ಲೆ. ಪೊಯ್ ಪೋಂದುಲ್ಲೆ ಇತ್ತೆ ಅಡಿಗೆ ಕುಟುಂಬದೆಲ್ಲ ಪೋದು ಫಸ್ಟ್ ಡೇ ಅಂಕಲ್ ಅಡಿಗೆ ಪೋಪಿನಿ, ಸೆಕೆಂಡ್ ಡೇ ಎಂಕಲ್ನ ಊರು ಪೋಪಿನಿ ಶಿರ್ಲಾಲ್ಗ್. ಸೊ ಅವೆಲ್ಲ ನಿಗಲ್ನೊಟ್ಟು ಪೂರೆಲ್ಲ ಶೇರ್ ಮಲ್ಪೆ. ಸೊ ಇತ್ತೆ ಯಾನ್ ಪಟ ಪಟ ಪೋಪೆ. ಅಮ್ಮ ಆಲ್ರೆಡಿ ಬರ್ಪೇರು, ಅಮ್ಮಲ ಬರ್ಪೇರು, ಅಮ್ಮಲ ಯಾನ್ಲ ಪೋಪಿನಿ. ಅಂಚ ಅದು ಗಣೇಶ ಚತುರ್ಥಿಗ್ ಮಾತೆರಿಗ್ಲ ಶುಭಾಶಯ. ಅಂಚನೆ welcome back ವೀಡಿಯೋಗು. ಸೊ ಏತ್ ವೀಡಿಯೋ ಆತ್ ವೀಡಿಯೋ ಮಲ್ಪೆ ಆತ್ ಕ್ಯಾಪ್ಚರ್ ಮಲ್ತೊಂದು ಪೋಪೆ ದಾದಾಪುಂಡು ತೂಕ. ಓಕೆನಾ? ಬೈ ಬೈ, ಬೊಕ ತಿಕ್ಕುವೆ.
ಎಂಕುಲ್ನ ಆ್ಯಕ್ಚುಲಿ ಬತ್ತದ ಗಣೇಶ ಚತುರ್ಥಿ ಆಚರಣೆ ಮಲ್ಪುನ ಫಸ್ಟ್ ದಿನ ಪಂಡ ಎಂಕಲ್ನ ಕುಟುಂಬದಿಲ್ಲಡ ಅವು ಬಂಡಿ ಮಟ್ಟಡ್ ಇಪ್ಪುನ. ಅಂಚಾದ್ ಅಡೆಗ್ ಪೋರೆ ಇತ್ತಂಡ ಐಡ್ ದುಂಬು ಆನ್ the wait ನಮಕ್ ಸಾಲ್ಮರ್ ಪಂಡ ಬಂಡಿ ಮಠಡ್ ಉಂಡಾತ ಅಲ್ಪ ಗಣಪತಿನ ದೇವಸ್ಥಾನ ಉಂಡು. ಅಂಚಾದ್ ಅಡೆಗ್ ಫಸ್ಟ್ ಪೋಯಿ, ಅಡೆ ಫಸ್ಟ್ ಪೋದು ಕೈ ಮುಗ್ಗಿದ್ ನೆಕ್ಸ್ಟ್ ನಮನ ಕುಟುಂಬದೆಲ್ಲ ಪೋಯಿ ಪಂದ್ ಇಡೆ ಬತ್ತಿತ್ತ. ಅಂಚನೆ ಎನ್ನ ಅಮ್ಮ ಬಸ್ ಸ್ಟ್ಯಾಂಡ್ ದಲ್ಪ ಒಂಜಿ ಗಣಪತಿನ ದೀದಿತ್ತೆರ್ಗೆ. ಅಂಚಾದ್ ಅಲ್ಪದ ಗಂಧ ಕನತೆರ್ ಎಂಕ್ ಪಾಡೋನು ಪಂದ್ ಕೊರಿಯೆರ್. ಅಂಚಾದ್ ಅವೆನ್ಲ ಪಾಡೊಂಡೆ. ಸೊ ಇನಿ ಸಿಂಪಲ್ ಆದ್ ರೆಡಿ ಆದ್ ಬತ್ತದ ಅಮ್ಮಲ ತಿಕ್ಕುದಿತ್ತೆರ್. ಯಾನ್ಲ ಅಮ್ಮಲ ಫಸ್ಟ್ ಗಣಪತಿ ದೇವಸ್ಥಾನಗ್ ಪೋದು ಅವ ಆಯ್ದ್ ಬೊಕ್ಕ ಅಲ್ಪ ಪ್ರಸಾದ ಮಾತ ಕೊರಿಯೆರ್, ಅಪ್ಪ ಪ್ರಸಾದ ಕೊರಿಯೆರ್. ಅಂಚನೆ ಬೇತೆ ಬೇತೆ ಪ್ರಸಾದಲ ಇತ್ತುಂಡು. ನಮ್ಮ ಪೋಪಿನ ಪೊರ್ತುಗು ಗಣಪತಿನ ಪೂಜೆ ಕರೆಕ್ಟ್ ಟೈಮ್ಗ್ ಆಂಡ್. ಸೊ ಅಂಚಾದ್ ಆ ಪೂಜೆನ್ ಮಾತ ನಮ್ಮ ತೂದು ಆಯ್ಡ್ ಬೊಕ್ಕ ಪ್ರಸಾದ ಗೆತೊನ್ರೆಂದು ಪಿದಡಿಯ. ಅಲ್ಪ ಪ್ರಸಾದಗ್ ಬತ್ತದು ಪಂಚಕಜ್ಜಾಯ ಅಂಚನೆ ಚಕ್ಕೋಲಿ ಮಾತ ಕೊರಿಯೆರ್. ಐಡ್ದ್ ಬೊಕ್ಕ ನಮ್ಮ ಸೀದಾ ಪೋಯಿನ ನಮನ ಕುಟುಂಬದಿಲ್ಲಗ್. ಸೊ ಅಲ್ಪ ಮಸ್ತ್ ಜನ ನಿಗುಲು ತೂವೊಂದಿಪ್ಪು, ಮಸ್ತ್ ಜನ ಇಪ್ಪೆರ್ ಪ್ರತಿ ಸರಿಲ ಸೆಲೆಬ್ರೇಟ್ ಮಲ್ಪರ ಗಣಪತಿ ಪೂಜೆದ ಅಲ್ಪ ಮಸ್ತ್ ಗ್ರ್ಯಾಂಡ್ ಆದ್ ಮಲ್ಪುವೆರ್. ಸೊ ಅಂಚಾದ್ ಅಕಲ್ನ ಲೆಕ್ಕಡ್ ಪ್ರತಿ ವರ್ಷ ದಾದಾಂಡಲ ಬೊಳ್ಳಿದ ದಾದಾಂಡಲ ಪಾಡ್ದಿಪ್ಪೆರ್. ಸೊ ಎಂಕುಲು ಪೋನ ಪೊರ್ತುಗು ಪದ್ರಾಡರೆಗ್ ಕರೆಕ್ಟ್ ಆದ್ ಪೂಜೆ ಆವೊಂದಿತ್ತುಂಡು. ಪೂಜೆ ಪೂರ ಆಯಿ ಬೊಕ್ಕ ಜೋಕುಲ್ಲ ಬತ್ತಿತ್ತೆರ್. ನಿಕ್ಲೆಗ್ ಗೊತ್ತಿಪ್ಪು ಬಿ ಸಿ ರೋಡುಡ ಮೊರಣಿ ಎನ್ನ ದೊಡ್ಡಮ್ಮ ತೀರ್ದಿತ್ತೆರತ, ಮೊಕ್ಲು ಜೋಕ್ಲೆಗ್ ಅಜ್ಜಿ ಅವಡು ಆರ್. ಸೊ ಅಂಚಾದ್ ಅಕುಲ್ಲ ಬತ್ತಿತ್ತೆರ್. ಎಂಕ್ ಜೋಕುಲು ಬತ್ತಿನೈಟ್ ಟೈಮ್ ಸ್ಪೆಂಡ್ ಆಯಿನನೆ ಗೊತ್ತಾಯಿಜಿ. ಎಂಕ್ ಮಸ್ತ್ ಇಷ್ಟ ಜೋಕುಲು ಪಂಡ, ಈ ರಡ್ಡ್ ಜೋಕುಲು ಪಂಡ ಎಂಕ್ ಮಸ್ತ್ ಇಷ್ಟ. ದಾದನ ಗೊತ್ತಿಜ್ಜಿ, ಯಾನ್ ಅಕುಲ್ನೊಟ್ಟುಗೆ ಟೈಮ್ ಸ್ಪೆಂಡ್ ಮಲ್ತೊಂದಿತ್ತೆ ಮಸ್ತ್ ಪೊರ್ತು. ಅವಾಯ್ಡ್ ಬೊಕ್ಕ ಪೂಜೆ ಪೂರ ಮುಗಿಂಡ್. ಯಾನ್ ವೀಡಿಯೋಗ್ ಹಾಯ್ ಮಲ್ಪುಲೆ ಪಂದೊಂದಿತ್ತೆ, ಅಗುಲು ವೀಡಿಯೋಗ್ ಹಾಯ್ ಮಲ್ತೊಂದಿತ್ತಿಜೆರ್. ಬೊಕ್ಕ ಲಾಸ್ಟ್ಗ್ ಹಾಯ್ ಮಲ್ತೆರ್ ರಡ್ಡ್ ಜನಲ, ಶಿವಾಂಶ್ ಬೊಕ್ಕ ಶ್ರೀಯಾ ಕಾಮತ್ ಪಂದ್ ಪುದರ್. ಪೂರೈಟ್ಲ ಹುಷಾರುಲ್ಲೆರ್ ಜೋಕುಲು. ಅಂಚ ಆಯ್ಡ್ ಬೊಕ್ಕ ಪೂಜೆ ಮಾತ ಆಯ್ ಬೊಕ್ಕ ಇಲ್ಲಡ್ ಕೂಡು ಕುಟುಂಬ ಮೊಕಲ್ನ. ಅಂಚಾದ್ ಅಕ್ಲೆ ಪೂರ ಮೇನ್ ಎಂಕಲ್ ಇಲ್ಲ ಎಂಕಲ್ ಇಲ್ಲನೆ. ಸೊ ಎಂಕಲ್ ಇಲ್ಲಗೆ ಬರೊಡು, ಎಂಕಲ್ನ ಇಲ್ಲಡ್ ದೈವದ ಉಂದು ಪೂರ ಉಂಡು. ಸೊ ಮೊಕುಲು ಪೂರ ಎಂಕಲ್ ಇಲ್ಲಗೆ ಕೈ ಮುಗ್ಯರ ಬರ್ಪೆರ್ ಏಪಲ. ಅಂಚಾದ್ ಇಲ್ಲಡ್ ಏರ್ ಮಲ್ಲ ವ್ಯಕ್ತಿ ಉಲ್ಲೆರ್ ಅಜ್ಜಿ ಆರ್ ಆರ್ ಮಾತೆರೆಗ್ಲ ಆ ಗಂಧ ಪೂಜೆ ಬರ್ಪೆರ್. ಆರ್ನ ಆಶೀರ್ವಾದ ಗೆತೊಂದು ಮಾತೆರ್ಲ ಆ ಗಂಧ ಪೂಜೆ ಗಂಧ ಪೂಜುವೆರ್. ಐಡ್ ಬೊಕ್ಕ ವನಸ್ ಪೊರ್ತಾಂಡ್. ಸೊ ಅಂಚಾದ್ ವನಸ್ ಮಸ್ತ್ ಗಮ್ಮತ್ ಇಪ್ಪುಂಡು. ಅಪ್ಪ ಅಂಚನೆ ಪತ್ರೊಡೆ ಪೋಡಿ ಬಗೆ ಬಗೆತ ಪೋಡಿ ಅಂಚನೆ
ಅನ್ನ ಸಾಂಬಾರು ಅಂಚನೆ ಪಾಯಸ ಮಸ್ತ್ ಬಗೆ ಇಪ್ಪುಂಡು. ಎಂಕಲ್ನ ಐಟ್ ಕೊಂಕಣೆರ್ನ ಐಟ್ ಅಂಚನೆ ಬೇತೆ ಬೇತೆ ಸ್ಟೈಲ್ದ ನನ್ಲ ಕೆಲವು ಕಡೆಟ್ ಕಂಚದ ಪೋಡಿ ಅಂಚನೆ ಕಾಡು ಹಾಗಲಕಾಯಿ ಐತ ಪೋಡಿ ಮಾತ ಇಪ್ಪುಂಡು. ಸೊ ಒಂಜೊಂಜಿ ಕಡೆ ಒಂಜೊಂಜಿ ರೀತಿ ಮಸ್ತ್ ಗ್ರ್ಯಾಂಡಾದ್ ಸೆಲೆಬ್ರೇಟ್ ಮಲ್ಪೆರ್ ಕೊಂಕಣಿಯರ್ನ ಐಟ್. ಪ್ರತಿ ಇಲ್ಲಡ್ಲ ಕೆಲವು ಕುಟುಂಬದ ಇಲ್ಲಡ್ದ್ ದೀದ್ ಬತ್ತಿನ ಗಣಪತಿನ ಮಾತ ಸೆಲೆಬ್ರೇಟ್ ಮಲ್ತೊಂದು ಬರ್ಪೆರ್. ಅಂಚಾದ್ ಯಾನ್ ಕಾಜಿಲ ದೀದಿತ್ತೆ. ಇಲ್ಲಡ್ಲ ತುಳಸಿಗ್ ಪೂರ ಪೂಜೆ ಮಲ್ತುದೆ ಪೋದಿತ್ತೆ. ಸ್ವಸ್ತಿ ಸ್ವಸ್ತಿಕ್ ಬುಡ್ಪಾದಿತ್ತೆ. ಅವು ಪೋನಗ ಪೂರ ಪರ್ಸಗ್ ನೆನೆದು ಚಂಡಿ ಆದ್ ಪೋತುಂಡು. ಅಂಚಾದ್ ಈ ವ್ಲಾಗ್ ಇಡೆಗ್ ಎಂಡ್ ಮಲ್ತೊಂದುಲ್ಲ. ಇಷ್ಟ ಆದಿತ್ತಂಡ like, comment, share and subscribe ಮಲ್ಪುಲೆ. Thank you. Next video ತಿಕ್ಕುವ. ನಿಗಲ ಎಂಚ ಸೆಲೆಬ್ರೇಟ್ ಮಲ್ತಾರ್ ಪಂದ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. Bye bye, take care. Next ಒಂಜಿ ಎಡ್ಡೆ ವೀಡಿಯೋ ಬರೊಂದು ಪೋಪುಂಡು, ಸೊ ವೆಯ್ಟ್ ಮಲ್ಪುಲೆ ಪನೊಂದು. Thank you, bye bye.